ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ ಜಾಗ 26 ಕುಂಟೆ ಜಾಗ ಇದು. ಒಂದು ಸೈಡು ವಾಲ್ ಕಾಂಪೌಂಡ್ ಆಗೈತೆ. ಸುತ್ತ ಹದ್ಬಸ್ತ್ ಮಾಡಿ ಕಲ್ನೆಟ್ಟವ್ರೆ ಜಾಗಕ್ಕೆ. ಏನು ನೋಡ್ತಾ ಇದ್ದೀರಾ ಜಾಗ ಇದು 26 ಕುಂಟೆ. ಬೆಂಗಳೂರು ಟು ಮೈಸೂರು ರೋಡ್ಗೆ 8 ಕಿಲೋಮೀಟ್ರು, ಕೆಂಗೇರಿಗೆ 54 ಕಿಲೋಮೀಟ್ರು. 26.5 ಕುಂಟೆ ಜಾಗ ಬಂದು ಈ ಜಾಗಕ್ಕೆ 5 ಕುಂಟೆ ಖರಾಬಿದೆ. ಟಾರ್ ರೋಡ್ ಪಾಯಿಂಟು. ಕೆಂಪು ಭೂಮಿ. ಟಾರ್ ರೋಡ್ ಪಾಯಿಂಟು. ಟಾರ್ ರೋಡ್ಗೆ 100 ಅಡಿ ಬರುತ್ತೆ ಈ ಜಾಗ ಬಂದು. 26 ಕುಂಟೆ 100 ಅಡಿ ಬರುತ್ತೆ ಜಾಗ. ಹದ್ದುಬಸ್ತ್ ಮಾಡಿ ಕಲ್ನೆಟ್ಟಿರುವಂಥ ಜಾಗ.